Welcome back to our channel. ಸ್ನೇಹಿತರೆ, ಚಿನ್ನ ಬೆಳ್ಳಿ ಬೆಲೆ ಗಗನಕ್ಕೇರಿದೆ ಅನ್ನೋ ಟೆನ್ಷನ್ ಬಿಟ್ಟು ಮದುವೆಗೆ ನೀವು ಈ ರೀತಿ ಪ್ಲಾನ್ ಮಾಡಿಕೊಂಡ್ರೆ ಒಡವೆ ಖರೀದಿ ನಿಮಗೆ ಸುಲಭವಾಗುತ್ತೆ. ಹಾಗಾದರೆ ಹೇಗೆ ಮಾಡಬಹುದು ಚಿನ್ನ ಬೆಳ್ಳಿ ಇಲ್ಲದೆ ಮದುವೆನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ಮದುವೆ ಸೀಸನ್ ಶುರುವಾಗಿರೋದ್ರಿಂದ ಇವಾಗ ಚಿನ್ನದ ಬೆಲೆ ಏರಿಕೆಯತ್ತ ಸಾಗ್ತಾ ಇದೆ. ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಇದ್ದು, ಅದೇ ಇಪ್ಪತ್ತ ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಮೂವತ್ತೆರಡು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಇದೆ. ಇನ್ನು ದೀಪಾವಳಿಯಿಂದಾಗಿ ಬೆಲೆಗಳು ಹೆಚ್ಚಾಗಿದ್ದು, ಕಳೆದ ವರ್ಷವಷ್ಟೇ ಚಿನ್ನದ ಬೆಲೆ ಅರವತ್ತೈದರಷ್ಟು ಹೆಚ್ಚಾಗಿತ್ತು. ಇದೀಗ ದೀಪಾವಳಿ ಆರಂಭವಾಗಿದ್ದು, ಮದುವೆ ಸೀಸನ್ ಕೂಡ ಆರಂಭವಾಗ್ತಿದ್ದಂತೆ ಬೇಡಿಕೆ ಮತ್ತಷ್ಟು ಹೆಚ್ಚಾಗುವ ನಿರೀಕ್ಷೆ ಇದ್ದು, ಬೆಲೆಗಳು ಮತ್ತಷ್ಟು ಹೆಚ್ಚಾಗುತ್ತೆ. ಇನ್ನು ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದ ಕುಟುಂಬದವರಿಗೆ ಚಿನ್ನದ ಆಭರಣಗಳನ್ನು ಖರೀದಿಸೋದು ಇನ್ನಷ್ಟು ಕಷ್ಟಕರವಾಗುತ್ತೆ ಅಂತ ಹೇಳಬಹುದು. ಆದರೆ ನೀವು ಈ ಒಂದು ಸ್ಮಾರ್ಟ್ ಯೋಜನೆಯೊಂದಿಗೆ ಹೆಚ್ಚು ಖರ್ಚು ಮಾಡದೆ ನಿಮ್ಮ ಮದುವೆಯ ದಿನವನ್ನು ಸ್ಮರಣೀಯವಾಗಿಸಲು ಬಯಸಿದ್ರೆ ನೀವು ಕೆಲವು ಸಲಹೆಗಳನ್ನು ಕೂಡ ಅನುಸರಿಸಬಹುದು. ಹಗುರ ಕಡಿಮೆ ಚಿನ್ನವನ್ನು ಖರೀದಿಸಿದ್ರೆ ಒಳ್ಳೆಯದು. ಭಾರವಾದ ಆಭರಣಗಳನ್ನು ಖರೀದಿಸುವ ಬದಲು ಹಗುರವಾಗಿ ವಿನ್ಯಾಸಗೊಳಿಸಿ ಆಭರಣ ಆಧರಿಸಿ ಒಟ್ಟಾರೆ ವೆಚ್ಚವನ್ನು ಕಡಿಮೆ ಮಾಡ್ತಕ್ಕಂಥ ಆಭರಣವನ್ನು ನೀವು ತೆಗೆದುಕೊಳ್ಬಹುದು. ಇನ್ನು ಬೆಳ್ಳಿ ಅಥವಾ ಅನುಕರಣೆ ಆಭರಣಗಳು ಚಿನ್ನದ ಬೆಲೆ ನಿಮಗೆ ಕೈಗೆಟುಕುವಂತಿಲ್ಲದಿದ್ದರೆ ಬೆಳ್ಳಿ ಅಥವಾ ಅನುಕರಣ ಆಭರಣಗಳನ್ನು ಟ್ರೈ ಮಾಡಿ. ಅನೇಕ ಅನುಕರಣ ವಿನ್ಯಾಸಗಳು ಚಿನ್ನದಂತೆಯೇ ಕಾಣುತ್ತೆ. ಮದುವೆಗೆ ಮುಂಚಿನ ಮತ್ತು ಸಣ್ಣ ಸಮಾರಂಭಗಳಿಗೆ ಅವು ಅತ್ಯುತ್ತಮ ಆಯ್ಕೆಯಾಗಿದೆ. ಇನ್ನು ಕಡಿಮೆ ವೆಚ್ಚದಲ್ಲಿ ನೀವು ಬೆಳ್ಳಿ ಆಭರಣಗಳನ್ನು ಸಹ ತೆಗೆದುಕೊಳ್ಳಬಹುದು. ಅದು ಕೂಡ ಉತ್ತಮ ಲುಕ್ಕನ್ನು ಕೊಡುತ್ತೆ. ಹಳೆಯ ಆಭರಣ ವಿನಿಮಯ ಹಣ ಉಳಿಸಲು ಒಂದು ಬುದ್ಧಿವಂತಿಕೆಯ ಮಾರ್ಗ ಅಂತ ಹೇಳಬಹುದು. ನೀವು ಚಿನ್ನಾಭರಣ ಹಳೆಯದಾಗಿದ್ದರೆ ಅದನ್ನು ವಿನಿಮಯ ಮಾಡಿಕೊಂಡು ಹೊಸ ಆಭರಣಗಳನ್ನು ಕೂಡ ಖರೀದಿ ಮಾಡಬಹುದು. ಇನ್ನು ಹಬ್ಬ ಮತ್ತು ಮದುವೆ ಋತುವಿನ ಕೊಡುಗೆಗಳು, ದೊಡ್ಡ ಆಭರಣ ಬ್ರ್ಯಾಂಡ್ಗಳು ಹಬ್ಬ ಹಾಗೆ ಮದುವೆ ಋತುವಿನ ಸಂದರ್ಭದಲ್ಲಿ ಒಂದಷ್ಟು ನಿಮಗೆ ಆಕರ್ಷಿಸಲು ಉತ್ತಮ ಕೊಡುಗೆಗಳನ್ನು ಕೊಡ್ತಾ ಹೋಗ್ತಾರೆ. ಶೂನ್ಯ ಮೇಕಿಂಗ್ ಚಾರ್ಜ್ ಇರಬಹುದು, ಖರೀದಿಗಳ ಮೇಲೆ ರಿಯಾಯಿತಿ ಇರಬಹುದು, ಬೋನಸ್ ಗ್ರಾಮ್ಗಳಿರಬಹುದು. ಈ ರೀತಿ ಖರೀದಿ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಒಂದಷ್ಟು ಉಳಿತಾಯ ಆಗುತ್ತೆ. ಸ್ಮಾರ್ಟ್ ವಿನ್ಯಾಸಗಳು, ಹೆವಿ ಲುಕ್ ನೀಡುವ ಲೈಟ್ ವೆಯ್ಟ್ ಆಭರಣಗಳನ್ನು ಆರಿಸ್ಕೊಳ್ರಿ. ವಾಲ್ಯೂಮೆಟ್ರಿಕ್ ವಿವರಗಳು ಮತ್ತು ಸಮಕಾಲೀನ ವಿನ್ಯಾಸಗಳು ಬಹಳಷ್ಟು ಚಿನ್ನದಿಂದ ಮಾಡುತ್ತದೆಯೇ ಉತ್ತಮವಾಗಿ ಕಾಣಿಸುತ್ತೆ. ಹೀಗಾಗಿ ನೀವು ಆದಷ್ಟು ಲೈಟ್ ವೆಯ್ಟ್ ಜ್ಯುವೆಲ್ರಿಗಳಿರುತ್ತಲ್ಲ ಅದನ್ನು ಆಯ್ಕೆ ಮಾಡಿಕೊಂಡ್ರೆ ಮದುವೆಯ ಒಂದು ಸಂದರ್ಭದಲ್ಲಿ ಒಂದಷ್ಟು ಉಳಿತಾಯವನ್ನು ಮಾಡೋದ್ರ ಜೊತೆಗೆ ಖರ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿ ಪ್ಲಾನ್ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ಚಿನ್ನ ಖರೀದಿ ಕಷ್ಟ ಅನಿಸೋದಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.